Hi friends, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮ್ಗೋಸ್ಕರ ಬ್ಯೂಟಿಫುಲ್ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ತಂದಿದ್ದೀನಿ ಕಾಟನ್ ನಿಂದ. ಈ ಕಾಟನ್ ವೆರೈಟೀಸ್ ಬಗ್ಗೆ ಹೇಳ್ಬೇಕು ಅನ್ನೋರಿಗೆ ಗಡ್ವಾಲ್ ಕಾಟನ್. ಗಡ್ವಾಲ್ ಕಾಟನ್ ಅಲ್ಲಿ maroon with creamish colour combination ಅಲ್ಲಿ ಮಲ್ಟಿಪಲ್ ಡಿಸೈನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ವರ್ಕಿಂಗ್ ವುಮೆನ್ಗೆ ತುಂಬಾ ಫಾಸ್ಟ್ ಮೂವಿಂಗ್ ಇದೆ karnataka, ಆಂಧ್ರ, ತಮಿಳ್ನಾಡು ಇದರಲ್ಲಿ. ಸೊ ನೀವು ಪರ್ಚೇಸ್ ಮಾಡ್ಕೋಬಹುದು ರೀಸೆಲ್ಲರ್ಸ್. ಈ ಕಲೆಕ್ಷನ್ಸ್ ನ ಫ್ಯಾಕ್ಟರಿ ಬೆಲೆಯಲ್ಲಿ ಪರ್ಚೇಸ್ ಮಾಡಿ. ವಿಡಿಯೋ ಎಂಡ್ವರೆಗೂ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡ್ ಅಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಅಪ್ಲೋಡೆಡ್ ವಿಡಿಯೋಸ್ ನೋಡ್ಬಿಟ್ಟು ನೀವು ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ಸೊ ಬನ್ನಿ, ಏನೇನ್ ಕಲೆಕ್ಷನ್ಸ್ ಬಂದಿದೆ ಅಂತ. ಗಡ್ವಾಲ್ ಕಾಟನ್ ಅಲ್ಲಿ creamish with maroon colour border ಅಲ್ಲಿ ನೀವು ಕಲೆಕ್ಷನ್ಸ್ ನ ನೋಡ್ಬೋದು. ಪ್ರತಿಯೊಂದು ವೆರೈಟೀಸ್ ಅಲ್ಲಿ ನಿಮ್ಗೆ ಹೊಸ ಹೊಸ ಕಲೆಕ್ಷನ್ಸ್ ಇದೆ. So first pattern, light creamish colour with traditional border with maroon colour piping work ಅಲ್ಲಿ ಇದು ಬಿನ್ನಿ ಗಡ್ವಾಲ್ ಬಿ ಪಿ ಅಂತ. ಬ್ಯೂಟಿಫುಲ್ ಮಿನಿ ಫ್ಲಾರಲ್ ಬುಟ್ಟ ವಿತ್ ಈ ತರ ನಿಮ್ಗೆ traditional parrot green colour combination, yellow golden border ಬಂದಿದೆ. ಇದು ಸರಿಗೆ ಬಂದ್ಬಿಟ್ಟು ಇಷ್ಟ ಈ ತರ ಇರುತ್ತೆ. ಸೊ ಈ ಪ್ಯಾಟರ್ನ್ ಒಂದು ಇಲ್ಲಿ ನೋಡಿ, ಫ್ಲಾರಲ್ ಪಲ್ಲು ಸರಿಗೆ ಬಂದಿದೆ. ಇದರಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಈ ಪ್ಯಾಟರ್ನ್ ವೆರೈಟೀಸ್ ಬೇಕು ಅನ್ನೋರು ಈ ತರ ನೀವು ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಪ್ಯಾಟರ್ನ್ ಸ್ವಲ್ಪ ಮ್ಯಾಟ್ ಲುಕ್ ಅಲ್ಲಿ ಮಿನಿ ಬುಟ್ಟ ವರ್ಕ್ ಅಲ್ಲಿ ಈ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಇಲ್ಲಿ ನೋಡಿ. ಸೊ ಈ ತರ ವೆರೈಟೀಸ್ ಒಂದೊಂದು ಬೇಸ್ ಅಲ್ಲಿ ನೀವು ಗಡ್ವಾಲ್ ಮಧುಬಾಲ ಬಿ ಪಿ ಅಂತ. ಸೊ ಒಂದೊಂದು ಪ್ಯಾಟರ್ನ್ ಇದೆ, ಡಿಫ್ರೆಂಟ್ ಕಲರ್ ಅಲ್ಲಿ ಎಷ್ಟು different designs. Creamish satin base border highlight ಮಾಡಿದ್ದಾರೆ. ಖಾದಿ ಕಾಟನ್ ಬಾರ್ಡರ್ ಬಂದಿದೆ. ಇದು one of the border. Black colour with grey colour combination with grey piping, grey border ಅಲ್ಲಿ. ಸೊ ಈ ಪ್ಯಾಟರ್ನ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಇದರಲ್ಲಿನೂ ಕಲರ್ ಕಾಂಬಿನೇಷನ್ಸ್ ಇದೆ. ಗಡ್ವಾಲ್ ಕಾಟನ್ ಅಲ್ಲಿ maroon with black, maroon with orange, maroon with ನಿಮ್ಗೆ yellow colour combination, chocolate orange colour combination, ಎಲ್ಲ ವೆರೈಟೀಸ್. ಇದು ರಂಗೋಲಿ ಪ್ಯಾಟರ್ನ್ ಅಲ್ಲಿ dark orange colour, dark maroon colour checks pattern, totally geometrical pattern ಬಂದಿದೆ. ಇದೂನು ವೆರೈಟೀಸ್ ನೀವು ನೋಡ್ಬೋದು. ಅಂಡ್ ಮಿನಿ ಫ್ಲಾರಲ್ ಅಲ್ಲಿ beautiful pattern, traditional base, again ಒಂದು ಬಾರ್ಡರ್. ಎಷ್ಟು ಸಾಫ್ಟ್ ಮೆಟೀರಿಯಲ್ ಗಡ್ವಾಲ್ ಕಾಟನ್. ಆಂಧ್ರ, ತಮಿಳ್ನಾಡು, karnataka, ಕೇರಳದಲ್ಲಿ ವರ್ಕಿಂಗ್ ವುಮೆನ್ಸ್ಗೆ and even old age ladies ತುಂಬಾ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ವೆರೈಟೀಸ್ ಅಲ್ಲಿ ನಮ್ಮ ಹತ್ರ ಸ್ಯಾಂಪಲ್ಸ್ ಇದೆ. ಇಕ್ಕಲ್ ಪ್ರಿಂಟ್ ಪ್ಯಾಟರ್ನ್ ಅಲ್ಲಿ ಕಲರ್ ಕಾಂಬಿನೇಷನ್ ನೋಡಿ, ಇದು one of the pattern. So ಇದೆಲ್ಲ ನಿಮ್ಗೆ ಕೊಡ್ತಾ ಇದ್ದಾರೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್. ಸೊ ನಮ್ಗೆ ಈ ಕಲೆಕ್ಷನ್ ಇಲ್ಲ ಅಂತ ಇಲ್ಲ, ಡ- ಒಂದೊಂದು ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಡಿಫ್ರೆಂಟ್ ಕಲರ್ಸ್ ಕಾಂಬಿನೇಷನ್ಸು ಇದೆ. ನೆಕ್ಸ್ಟ್ ಪ್ಯಾಟರ್ನ್ ನಿಮ್ಗೆ one of the Kalamkari base pattern ಅಲ್ಲಿ ಇದೂನು ಒನ್ ಆಫ್ the pattern, ಇದೂನು ನೀವು ನೋಡ್ಬೋದು. ಸೊ ಈ ಪ್ಯಾಟರ್ನ್ ನೋಡಿ, So green, orange, maroon ಬಂದಿದೆ. ಸ್ವಲ್ಪ ಸರ್ಕಲ್ ಪ್ಯಾಟರ್ನ್ ಅಲ್ಲಿ white based mini print, khadi cotton based. ಇಲ್ಲಿ ನೋಡಿ, ಇದು one of the pattern, mehndi colour combination, Gadwal Madhubala B. ನೀವು ಸ್ಕ್ರೀನ್ ಶಾಟ್ ತಗೋಬಹುದು ಅಂಡ್ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ಪ್ಯಾರಲಲ್ ಪ್ಲಸ್ ಸ್ಟ್ರಿಪ್ಸ್ ಪ್ಯಾಟರ್ನ್ ಅಲ್ಲಿ floral dark mehndi colour, orange colour based. So ನಿಮ್ಗೆ ಬೋಲ್ಡ್ ಫ್ಲಾರಲ್ ಅಲ್ಲಿ, ಬೋಲ್ಡ್ ಸರ್ಕಲ್ ಪ್ಯಾಟರ್ನ್, ಕಲಂಕಾರಿ ಬೇಸ್ ಅಲ್ಲಿ, ಇಕ್ಕಲ್ ಪ್ರಿಂಟ್ ಅಲ್ಲಿ, ಟ್ರೆಡಿಷನಲ್ ಇರ್ಲಿ, ಜಾಮೆಟ್ರಿಕಲ್ ಇರ್ಲಿ, mini with black colour combination with creamish with sun floral base, mini butta and mini floral butta with traditional. ಎಷ್ಟು exclusive Gadwal cotton, maroon colour with creamish border, golden border ಅಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಫಾಸ್ಟ್ ಮೂವಿಂಗ್ ಕಲೆಕ್ಷನ್ಸ್ ಇದೆಲ್ಲ ಫ್ಯಾಕ್ಟ್ರಿ ಬೆಲೆಯಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಒಂದೇ colour combination with different designs, ಒಂದೊಂದು ಸೆಟ್ ಅಲ್ಲಿ ಫೈವ್ ಸಿಕ್ಸ್ ಕಲರ್ಸ್ ಇರುತ್ತೆ. ನೀವು ಪರ್ಚೇಸ್ ಮಾಡ್ಕೋಬಹುದು ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನಿಂದ. Just twenty to twenty five thousand C O D options ಇದೆ ಅಂಡ್ ಅಡ್ವಾನ್ಸ್ ಬುಕಿಂಗ್ ಪೇಮೆಂಟ್ಸ್ ಮಾಡ್ಕೋಬಹುದು. ಸಿಂಗಲ್ ಪೀಸ್ ಇಲ್ಲ, ಸೆಟ್ ಟು ಸೆಟ್ ಹೋಲ್ಸೇಲ್ ಅಲ್ಲಿ. ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ ಕಾಟನ್ ಇದೆ, ಜಾರ್ಜೆಟ್ ಇದೆ, ವಿಚಿತ್ರ ಇದೆ, ಶಿಫಾನ್ ಇದೆ, ಪ್ರಿಂಟೆಡ್ ಇದೆ, ಲೇಸ್ ಇದೆ, ಬೊಟಿಕ್ ಇದೆ, ಪಾರ್ಟಿ ಇದೆ, traditional rapier silk, linen cotton, cotton Chanderi cotton, ಈ ತರ exclusive varieties, women apparels, kurti, bottom, dupatta, handloom kids collections, varieties of matching collections, blouse bits, inskirts, falls and ಪ್ರತಿಯೊಂದು ಎಕ್ಸ್ಕ್ಲೂಸಿವ್ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಒಂದು ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡಬೇಕು ಅನ್ನೋರು Contact ಮಾಡಿ, ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ರೆ ಬಟ್ಟೆ ಈ ತರ ಟಚ್ ಮಾಡಿ ನೋಡಿದ್ರೆ ನಿಮ್ಗೆ ಕ್ವಾಲಿಟಿ ಡೌಟ್ಸ್ ಕ್ಲಿಯರ್ ಆಗುತ್ತೆ. ನಮ್ಮ ಎಕ್ಸ್ಪೀರಿಯನ್ಸ್ ನಮ್ಗೆ ಬೇಕು ಅನ್ನೋರ್ಗೆ, ಕ್ಲಾರಿಟಿ ಮಾಡ್ಕೋಬೇಕು ಅನ್ನೋರು ರಿಸ್ಕ್ ತಗೋಬೇಕು. ರಿಸ್ಕ್ ಅಂದ್ರೆ ಒಂದು ಟ್ರಾವೆಲ್ ಮಾಡ್ಬಿಟ್ಟು ಬಂದು ನೋಡ್ಬಿಟ್ಟು ಟೆಕ್ಸ್ಟೈಲ್ ಮಾರ್ಕೆಟ್ ನ ನೋಡಿ ನೀವು ಒಂದು ಈಸಿಯಾಗಿ ಒಂದು ನೀವು ಇನ್ವೆಸ್ಟ್ ಮಾಡಿ ಬಟ್ಟೆ ವ್ಯಾಪಾರನ ಸ್ಟಾರ್ಟ್ ಮಾಡ್ಬೋದು. ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನ Contact ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡಿ ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡ್ತೀನಿ ಹೊಸ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ ಜೊತೆ. ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡ್ಕೊಳ್ಳಿ. ಸೊ ನಮ್ಮ ಚಾನಲ್ ಲಿಂಕ್ ಎಲ್ಲರ ಹತ್ರನೂ ಶೇರ್ ಮಾಡಿ, ನೋಟಿಫಿಕೇಶನ್ಸ್ ಬರ್ತಾ ಇರುತ್ತೆ. ಏನೇನ್ ವಿಡಿಯೋ ನೋಡ್ತಾ ಇದ್ದೀರೋ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡ್ತೀನಿ ಹೊಸ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ ಜೊತೆ. ಅದುವರೆಗೂ ಕೀಪ್ ಸಪೋರ್ಟಿಂಗ್. ಧನ್ಯವಾದಗಳು.